ತಾತ್ವಿಕ ಮಿಸೋದನ್ನು ಅಂತ ಹೇಳ್ತದೆ ನಾವು ಶ್ರೇಷ್ಠವಾದಂಥ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ಶಾಶ್ವಿತವಾದ ಸುಖವನ್ನು ಅನುಭವಿಸ್ಬೇಕನ್ನು ಅಪೇಕ್ಷೆಗಳು ಅವರಾದರೆ ಸತ್ಪಾತ್ರಗಳು ದಾನ ಅಂತಾರೆ ಅನುಪಗಾರ ದೇಶ ಕಾಲೇ ಪಾತ್ರ ನಾವು ಮಾಡೋ ದಾನ ದೇಶ ಬೇಕು ಇರಬೇಕು ತೆಗೆದುಕೊಳ್ಳೋರು ಶ್ರೇಷ್ಠವಾದಂಥ ಕಾರ್ಯಕ್ಕೆ ತಗೋಬೇಕು ಇಂಥ ದಾನ ಮಾಡಿದು ಅಂದರೆ ಸಂಪತ್ತು ವೃದ್ಧಿ ಆಗ್ತದೆ ಐಶ್ವರ್ಯವಂತನಾಗುತ್ತೆ ಐಶ್ವರ್ಯ ನನಗೆ ಬೇಡ ಅಂದರೂ ತಾಣಗೆ ಬರ್ತದೆ ಅಂತ ಎಲ್ಲಿ ಯಾವುದೋ ಒಂದು ರೀತಿಯಿಂದ ಬರ್ತದೆ ಸಂಪತ್ತು ಆದರೆ ನಮ್ಮಲ್ಲಿ ದಾನ ಬುದ್ಧಿ ಇರಬೇಕು ಎಲ್ಲಿ ಸತ್ಪಾತ್ ಒಳ್ಳೆಯದಕ್ಕಾಗಿ ಅನ್ನದಾನ ವಸ್ತ್ರದಾನ ವಿದ್ಯಾದಾನ ಇಂಥವೆಲ್ಲ ಶ್ರೇಷ್ಠವಾದದ್ದು ಶ್ರೇಷ್ಠವಾದಂಥ ದಾನವನ್ನು ನಾವು ಮಾಡಿದಾದರೆ ಸಂಪತ್ತು ವೃದ್ಧಿ ಆಗ್ತದೆ ಐಶ್ವರ್ಯ ಬೆಳೀತದೆ ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಶ್ರದ್ಧೆಯನ್ನು ಮಾಡಬೇಕದು ಹೇಗೆ ಮಾಡಬೇಕು ಶ್ರದ್ಧಾ ಇರಬೇಕಂತ ಶ್ರದ್ಧೆಯಿಂದ ನಾವು ದಾನ ಮಾಡಿದರೆ ಅದು ಬಣ್ಣ ಆಗುತ್ತದೆ ಬಂಗಾರಾಗಿ ಬೆಳೀತದೆ ಅದು ಶ್ರದ್ಧಾ ನಾವು ಈ ಸಂಪತ್ತನ್ನು ಬೆಳಸಬೇಕಾದ ದಾಣದಿಂದಲೇ ನಮಗಂತೇಳಿ ನಾವು ಏನು ಕ್ವಾಟ್ರ್ ಹೋಗ್ತಿರ್ತೀಪ ಏನು ಕೊಡು ಅಂತೇಳಿ ನಾವು ಕ್ವಾಟ್ರ್ ಹೋಗಂಗಿಲ್ಲ ಕ್ವಾಟ್ರ್ ತೊಗೊಂಡು ಬರ್ತಾರೆ ಕ್ವಾರ್ಟರ್ ಹೋಗಂಗಿಲ್ಲ ಅದು ಮಾತಾಡ ತೊಗೊಂಡು ಬರ್ತದೆ ಸಂಪತ್ತು ಆದ್ದರಿಂದ ಇಂಥ ಸತ್ಕಾರಿಯಲ್ಲಿ ದಾನ ಮಾಡೋದು ಅನ್ನದಾನ ವಸ್ತು ದಾನ ವಿದ್ಯಾದಾನ ಇವೆಲ್ಲದವು ಶ್ರೇಷ್ಠವಾದ ದಾನಗಳದವು ಇವುಗಳನ್ನು ನಾವು ಇಂಥ ಸತ್ಪಾದಕ್ಕೆ ಉದಾರವಾಗಿ ಸಂತೋಷದಿಂದ ಕೊಡಬೇಕು ಕ್ವಾಟ್ರಾದ ಸಂಪತ್ತನ್ನು ವೃದ್ಧಿ ಆಗ್ತದೆ ನಿಮಗೆ ನಮಗೆ ಸಂಪತ್ತು ವೃದ್ಧಿಯಾಗಿರಬೇಕು ಅನ್ನೋ ಆಶೆ ಇದೆ ದಾನ ಮಾಡಬೇಕು ಅದಕ್ಕೆ ತಾಪದಿದೆ ಅನುಪಕಾರ ದೇಶ ಕಾಲ ಪಾತ್ರ ಇವು ಆಗ ನಾವು ನೋಡಿ ಮಾಡಿದ್ದಾದ್ರೆ ಬಹಳ ಶ್ರೇಷ್ಠ ಮನುಷ್ಯ ಜನ್ಮ ಬಂದದಲ್ಲ ಈ ಮನುಷ್ಯ ಜನ್ಮ ಶ್ರೇಷ್ಠವಾದ ಜನ್ಮ ಇದು ಅರಿವಿನ ಜನ್ಮ ಅಂತ ಇದಕ್ಕೆ ಎಲ್ಲರೂ ಜ್ಞಾನದ ಇದಕ್ಕೆ ಮನುಷ್ಯರಿಗೆ ಎಲ್ಲ ಜ್ಞಾನ ಪಾಪ ಪುಣ್ಯ ಧರ್ಮ ಅಧರ್ಮ ಸ್ವರ್ಗ ನರಕ ಎಲ್ಲದರ ಜ್ಞಾನ ಮನುಷ್ಯನಿಗಿದೆ ಮನುಷ್ಯರಿಗೆ ಇದೆಲ್ಲ ಜ್ಞಾನ ಇದೆ ಇದೆಲ್ಲ ಜ್ಞಾನ ಇದುಕೊಂಡು ನಾವು ಮುಂದಿನ ಒಳ್ಳೆಯದನ್ನು ಯೋಚನೆ ಮಾಡಿ ದಾನ ಮಾಡಬೇಕು ಮುಂದೆ ಶ್ರೀಮಂತರಾಗಬೇಕು ನಾವು ಆಸೆ ಇತ್ತಂದ್ರೆ ನಾವು ಸಂಪಾತನ ಸತ್ಪಾತ್ರ ದಾನ ಮಾಡಬೇಕು ಮುಂದೊಂದು ಇದೇ ಜನ್ಮಗಳಾಗಲಿ ಮುಂದಿನ ಜನ್ಮಗಳಾಗಲಿ ಏಹಿ ಹಿ ತಮ್ಮ ಆಹುತಾಯ ಸುವರ್ಚ ಸೂರ್ಯ ರಶ್ಮಿಕ ಯಜಮಾನ ವಹಂತಿ ಪ್ರಿಯಂ ವಾಚ ವಿಧುವಂತಿ ಅತ್ಯಂತೇಶ ಪುಣ್ಯ ಸುಕೃತೋ ಬ್ರಹ್ಮಲೋಕಃ ಅಂತ ಶೃತಿ ಹೇಳ್ತದ ನಾವು ಈ ಜನ್ಮ ಇದ್ದಾಗ ಇಂಥ ಸತ್ಪಾತ್ರಗಳಿಗೆ ಶ್ರೇಷ್ಠವಾದ ಧರ್ಮ ಕಾರ್ಯಗಳಿವೆ ನಾವು ಶ್ರದ್ಧೆಯಿಂದ ದಾನ ಮಾಡಿದ್ದಾದರೆ ಆ ದಾನ ನಮ್ಮನ್ನು ರಕ್ಷಣೆ ಮಾಡ್ತದಂತ ನಮಗೆ ಸಂಪತ್ತು ಕೊಡ್ತದಂತ ಅಂತ್ಯಕಾಲದಲ್ಲಿ ಪುಣ್ಯವನ್ನು ಮಾಡಿದಂಥ ಪುಣ್ಯಾತ್ಮರನ್ನ ಅಂತ್ಯ ಕಾಲದಲ್ಲಿ ಪ್ರಾಣ ಹೋಗ್ತದಲ್ಲ ಎಲ್ಲರೂ ಹುಟ್ಟಿದ್ರು ಸಹಾಯ ಇರಲ್ಲ ಜಾತ ಮೃತ್ಯು ಅಂತ ನಾವು ಒಂದು ಸಹಾಯವೇ ಬೇಕಾಗ್ತದೆ ಸಹಾಯದಾಗ ಏನು ತೊಗೊಂಡು ಹೋಗ್ಕೋಣ ಎಲ್ಲ ಇಲ್ಲೇ ಬಿಟ್ಟು ಹೋಗಿಲ್ಲ ಎಲ್ಲ ಪ್ರಾಣ ಹೋಗುವಾಗ ಯಾರೂ ಏನೂ ವಯಾಕೆ ಬರಂಗಿಲ್ಲ ಎಲ್ಲ ಇಲ್ಲೇ ಇರ್ತದೆ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾನೆ ಹೋಗ್ಬೇಕಾದ್ರೆ ತಗೊಂಡು ಹೋಗ್ತಾನೆ ಏನೇ ಧರ್ಮ ಎಹಿ ಏಹಿ ತಮ್ಮವ ಹೋದ ಪುಣ್ಯಾತ್ಮ ಅಂತ ದೇವತೆಗಳನ್ನ ಇವನು ತಗೊಳ್ತಾರಂತೆ ಪ್ರಾಣ ಪುಣ್ಯ ಪುರುಷನ ಪ್ರಾಣವನ್ನ ದೇವತೆಗಳು ತಗೋದೇ ಸ್ವಾಗತಪ್ಪ ಪುಣ್ಯಾತ್ಮ ಎಂತ ಪುಣ್ಯ ಜೀವಮಾನ ತುಂಬ ಧರ್ಮ ಕಾರ್ಯಗಳನ್ನು ಮಾಡಿ ಅಂತ ಪುಣ್ಯಾತ್ಮ ಅಂತ ತಿಳ್ಕೊಂಡು ದೇವತೆಗಳು ಇವನ ಪ್ರಾಣ ತಗೊಂಡ್ ವಾಜಿವದಂತಿ ಪ್ರಿಯಾಮ್ ವಾಜ ಪ್ರೇಮಿಂದ ಸ್ತುತಿ ಮಾಡ್ದಂಥವನ್ನ ಯಾರನ್ನ ಇಲ್ಲಿ ಪುಣ್ಯ ಮಾಡಿದವನ ದೇವತೆಗಳು ಇಲ್ಲಿ ಪುಣ್ಯ ಮಾಡಿದಂತ ಪುಣ್ಯಾತ್ಮ ಸ್ತುತಿ ಮಾಡ್ತಾರಂತ ಪ್ರಿಯಂ ವಾಜಮಂತಂದ್ರೆ ತಮ್ಮ ವಾಣಿಯಿಂದ ಸ್ತುತಿ ಮಾಡ್ತಾರೆ ಅಷ್ಟೇ ಅಲ್ಲ ಸ್ವರ್ಗಕ್ಕೆ ಹೋಯ್ತಾರಂತೆ ಅವನು ಈ ಜೀವಾತ್ಮನ ಯಾರು ಪುಣ್ಯ ಮಾಡಿರ್ತಾರಲ್ಲ ಇಷ್ಟಕಮೋಗಿ ಹ್ಯಾ ಮತ್ತೆ ಫಲಾಪೇಕ್ಷೆಯಿಂದ ದಾನ ಮಾಡಬೇಕು ಸಂತೋಷದಿಂದ ಪ್ರೇಮದಿಂದ ಆನಂದದಿಂದ ದಾನ ಮಾಡಬೇಕು ಅವಾಗ ಅಂಥವನು ಪ್ರಾಣ ತಗೊಂಡ ದೇವತೆಗಳು ತಗೊಂಡು ಹೋಗಿದೆ ಅಂತ ಆ ಬ್ರಹ್ಮ ಲೋಕಕ್ಕೆ ಹೋಯ ಬ್ರಹ್ಮ ಲೋಕಕ್ಕೆ ಹೋಗಿ ಈ ಜೀವನನ್ನು ಪುಣ್ಯಾತ್ಮನ ಜೀವ ದೇಹಲಿ ಬಿದ್ದಿರ್ತದೆ ಅದು ಮಣ್ಣಾಗೋ ಗೋಂಡ್ ಬೆಂಕಿಯಾಗ ಹಾಕಿ ಹೋಗ್ತಾರೆ ಜೀವನಲ್ಲ ಜೀವಾತ್ಮ ಈ ಜೀವಾತ್ಮನ ತೆಗೆದುಕೊಂಡು ಹೋಗಿ ಬ್ರಹ್ಮ ಹತ್ರ ಇರ್ತಾರಂತ ಅವಾಗ ಆರ್ತ ಪುಣ್ಯ ಸುಖೋ ಬ್ರಹ್ಮ ಲೋಕಃ ಜೀವನ ಪ್ರಾಣವನ್ನು ತಗೊಂಡು ಹೋಗಿ ಆ ಬ್ರಹ್ಮನ ಹತ್ರ ಇರ್ತಾರಂತೆ ಅಲ್ಲಿಂದ ಬರಬೇಕು ನಾವು ಬ್ರಹ್ಮನಿಂದ ಬಂದಿರ್ತೀವಿ ಬ್ರಹ್ಮಣ್ರು ಹೋಗಕ್ಕೆ ಮಾತುಕಳ ಬ್ರಹ್ಮವೆ ಅಂತ ಬ್ರಹ್ಮ ಇವೇ ಭವತಿ ಅಂತ ಅಲ್ಲೇ ಹೋಗೋಕ್ಕೋದಾಗ ಬ್ರಹ್ಮಣ ಹತ್ರ ಹೋಗಿ ಇವನಿಗೆ ಪೂಜಾ ಮಾಡಿ ಸತ್ಕಾರ ಮಾಡಿಕೊಂಡು ಯಾರಿಗೆ ಪುಣ್ಯ ಕೋರ್ಷಣ್ಣ ಅದಕ್ಕೆ ದಾತ ದಾನಂ ದಾನೀಯತೆಯ ಅನುಪಗಾರಣಿ ದೇಶ ಗಾನ ಪಾತ್ರ ಇವುಗಳ ನರತು ನಾವು ದಾನ ಮಾಡಬೇಕು ಮಾಡೋದು ಪ್ರೇಮದಿಂದ ಮಾಡಬೇಕಾದ ಶ್ರದ್ಧಾ ಭಕ್ತಿ ಪ್ರೇಮದಿಂದ ಸತ್ಪಾತ್ರಕ್ಕೆ ದಾನ ಮಾಡುವುದು ಬಹಳ ಶ್ರೇಷ್ಠ ಬಹಳ ಎಷ್ಟೇ ಎಷ್ಟುಗಳಿಗೂ ಎಷ್ಟು ಇದ್ದಷ್ಟು ಪ್ರೇಮ ಭಯ ಭಕ್ತಿ ಶ್ರದ್ಧಾ ದೊಡ್ದು ಶ್ರದ್ಧಾ ದೊಡ್ದು ಸತ್ಪಾತ್ರಕ್ಕೆ ಕೊಡಬೇಕು ಅದನ್ನು ಮತ್ತೆ ಸತ್ಪಾತ್ರಿಕ ದಾನ ಮಾಡುವಾಗ ಸತ್ಪಾತ್ರಿಕ ದಾನ ಮಾಡುವ ಅದನ್ನು ಮಾಡಿದ ಅಂದ್ರೆ ನಾವು ಮುಂದೆ ಮತ್ತು ಶ್ರೀಮಂತರಾಗುತ್ತೇವೆ ನಾವು ಈ ದಾನ ಮಾಡಿದ್ರೆ ಮುಂದಿನ ಅದಕ್ಕೆ ಏ ಹಿ ತಮ್ಮ ಆ ಉತಯ ಬಾರೋ ಬಾರೋ ಪುಣ್ಯಾತ್ಮ ಬಾರೋ ಪುಣ್ಯಾತ್ಮ ತಗೊಂಡು ಹೋಗಿ ಬ್ರಹ್ಮ ಇಟ್ಟುಕೊಂಡ ಅವನಿಗೆ ಪೂಜಾ ಸತ್ಕಾರ ಅಂದ್ರೆ ಯಾರಿಗೆ ಈ ಜೀವಾತ್ಮನ ಇಲ್ಲೇ ಪುಣ್ಯ ಮಾಡಿದಂತರ ಸಹಿತ ಹೋಗಿ ಮಾಡ್ತಾವಂತೆ ಅದಕ್ಕೆ ನಾವೆಲ್ಲರೂ ಕೂಡ ಎಷ್ಟು ಎಷ್ಟು ಕೊಡಬೇಕು ಎಷ್ಟು ಕೊಡ್ಬೇಕಂತ ಪ್ರೇಮದಿಂದ ಕೊಡೋದಷ್ಟೇ ಭಕ್ತಿ ಶ್ರದ್ಧೆಯಿಂದ ಕೊಡಬೇಕಷ್ಟೇ ಎಷ್ಟೇ ಕೊಡ್ರಿ ಎಷ್ಟೇ ಕೊಟ್ಟರು ನಮ್ಮ ಶಕ್ತಾನುಸಾರವಾಗಿ ಪ್ರೇಮ ಭಕ್ತಿ ಶ್ರದ್ಧೆಯಿಂದ ಕರು ಸತ್ಪಾತ್ರಕ್ಕಿಂತ ಅನ್ನದಾನ ಅವಸ್ತ್ರಾನ ವಿದ್ಯಾದಾನ ಅನೇಕ ದಾನ ಈ ದಾನಗಳನ್ನ ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ದಾದ್ರೆ ಅದು ಪುಣ್ಯ ಬರ್ತದೆ ಶ್ರೇಷ್ಠವಾದ ಪುಣ್ಯ ಬರ್ತದ ಆ ಪುಣ್ಯದಿಂದ ನಾವು ಸ್ವರ್ಗ ಲೋಕಕ್ಕೆ ಹೋಗ್ತೀವಿ ಬ್ರಹ್ಮ ಲೋಕಕ್ಕೆ ಹೋಗ್ತೀವಿ ಜೀವಾತ್ಮ ಜೀವಾತ್ಮ ಜೇ ಇಲ್ಲಿ ಬರ್ತದೆ ಪ್ರಾಣ ಮೇಲೆ ಪ್ರಾಣ ಆದ್ಮೇಲೆ ಜೀವಾತ್ಮ ಅಲ್ಲ ಪ್ರಾಣ ಅವನು ತಗೊಂಡು ದೇವತೆಗಳು ಹೋಗಿದ್ದಾರೆ ಅದಕ್ಕೋಸ್ಕರವಾಗಿ ನಾವು ನಮ್ಮ ಕಡೆಯಿಂದ ಎಷ್ಟು ಶ್ರದ್ಧಾ ಇದೆ ಎಷ್ಟು ಶಕ್ತಿ ಇದೆ ಅಷ್ಟು ಸತ್ವಾತ್ಮಕ ದಾನ ಮಾಡಬೇಕು ಅದಕ್ಕೆ ದಾಣ ದಾಣ ಅದೇ ಧರ್ಮ ಅದೇ ಧರ್ಮ ಅದೇ ನಮ್ಮ ಸಂಪತ್ತು ನಮ್ಮ ಐಶ್ವರ್ಯ ಜೀವನ ಸಂಪತ್ತು ಯಾವುದಂದ್ರೆ ಈ ಭೂಮಿ ಸೀಮೆ ಹೊದ ಮನೆಯಷ್ಟಲ್ಲ ಧರ್ಮ ಶ್ರೇಷ್ಠವಾದ ಧರ್ಮ ಅವನಿಗೆ ಅಂಟುಕೊಂಡಿರ್ತದೆ ಆ ಜೀವನಿಗೆ ಅವನು ತಗೊಂಡ ಸ್ವರ್ಗ ಲೋಕ ಬ್ರಹ್ಮ ಲೋಕ ಸತ್ಯ ಲೋಕ ಹೋಗಿ ಶಾಶ್ವತವಾದ ಸುಖವನ್ನು ಕೊಡ್ತಾರೆ ಅದಕ್ಕೋಸ್ಕರವಾಗಿ ನಾವಾದರೂ ಕೂಡ ನಮ್ಮ ನಮ್ಮ ಶಕ್ತಿಯನುಸಾರವಾಗಿ ಸತ್ಪಾತ್ರಕ್ಕೆ ದಾನ ಧರ್ಮಗಳನ್ನು ಮಾಡಿರಿ ಆದ್ದರಿಂದ ನಿಮಗೆ ಶ್ರೇಷ್ಠವಾದ ಧರ್ಮದಿಂದ ಸಂಪತ್ತು ವೃದ್ಧಿ ಆಗ್ತದೆ ಐಶ್ವರ್ಯವಂತರಾಗ್ತದೆ ಜೀವಮಾನದ ಕೀರ್ತಿವಂತರಾಗ್ತದೆ ಪುಣ್ಯ ದೇವಜವಿಂದಲೇ ನೀವು ಅರ್ಪಿಸ್ಕೊಳ್ತದೆ ಆದ್ದರಿಂದ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ ಬಂದದೇ ನಮಗೆ ಧರ್ಮ ಗೊತ್ತು ಅದನ್ನು ಗೊತ್ತು ಪುಣ್ಯ ಗೊತ್ತು ಬಾಬು ಗೊತ್ತು ಎಲ್ಲವನ್ನು ಅರಿಯತಕ್ಕಂಥ ಅರುಳಂಥದ್ದು ಮನುಷ್ಯ ಜನ್ಮ ಆದ್ದರಿಂದ ನಮ್ಮ ಶಕ್ತಿಯಾನುಸಾರವಾಗಿ ಶಕ್ತ ಇಲ್ಲ ದೊಡ್ಡದು எஸ்டே இல்லை அப்போ அந்த எஸ்டேல நம்ம சித்தியானுசாரி உத்தம கார்கம் ஸ்ரேஷ் தர்ம காரியாக நான் தானி சிரஷ்டவாத புண்ணிய சம்பாத மாந்தமந்திரீமதாம் ஹே யோக கிருஷ்ணோஷாயி அது யோகி நாம குலேபூதி அந்த ஆணியின் முந்தை ஸ்ரீமந்தராகியோராஜராகியோ தேவத்தை பட்டிருக்கா ಆ ವ್ಯಕ್ತಿ ನೀವೆಲ್ಲರೂ ಕೂಡ ಇಂಥ ಮನುಷ್ಯನಿಗೆ ಬಂದದೆ ಇಂಥ ಸತ್ಸಂಗ ಮಾಡಿರಿ ಇದು ದೊಡ್ಡ ಶ್ರೇಷ್ಠವಾದ ಕೊನೆ ಇದೆ ಸತ್ಸಂಗ ಮಾಡ್ರಿ ಪರಮಾತ್ಮ ಕೊಟ್ಟದ್ರಲ್ಲಿ ಸ್ವಂತ ಸ್ವಲ್ಪ ಸತ್ವಾದರೂ ದಾನ ಮಾಡಿರಿ ಶರೀರದ ಸೇವಾ ಮಾಡಿರಿ ಇವೆಲ್ಲ ನಮ್ಮ ಸಂಪತ್ತು ಈ ಸಂಪತ್ತಿನಿಂದ ಮುಂದಿನ ಜನಗಳು ಶ್ರೇಷ್ಠವಾದ ಜನಗಳು ಬರ್ತಾವ ಆ ಜನಗಳಲ್ಲಿ ಮತ್ತಿನ್ನೂ ಶ್ರೇಷ್ಠವಾದಂತಹ ಪದವಿಗಳು ಪಡ್ಕೊಂಡು ಮನುಷ್ಯನ ಸಾರ್ಥಕ ಮಾಡಿಕೊಳ್ತೀವಿ ಉತ್ತಮವಾದಂಥ ಗತಿಗಳನ್ನು ಸರ್ಗಲೋಕ ದೇವಲೋಕ ದೇವಲೋಕ ಬ್ರಹ್ಮಲೋಕಾದಿಗಳಿಂದ ವಾಸ ಆಗ್ತದೆ ಈ ಆದ ಮನುಷ್ಯ ಜನ್ಮದಿಂದ ಇಂಥ ಮನುಷ್ಯ ಜನ್ಮದಲ್ಲಿ ನಾವು ಉತ್ತಮವಾದ ಧರ್ಮ ಕಾರ್ಯಗಳು ಮಾಡಿ ಪುಣ್ಯ ಮುಂದಿನ ಜನ್ಮಗಳು ಶ್ರೇಷ್ಠವಾಗಿ ಬರುವಂತೆ ಮಾಡಿಕೊಳ್ಳೋಣ ಅಂತ ಹೇಳಿ ನನ್ನ ಆಗಿ ಹೋಗುವಂಥದ್ದು